ಫೋನ್ ಮಾಡ್ತೀನಿ ಬನ್ನಿ, ಅದಕ್ಕೇನಂತೆ?
ಇಲ್ಲ, ನೀನಲ್ಲಿ ನಾನೇ ಮಾಡ್ತೀನಿ. ನೀನ್- ನೀನೇ ಮಾಡು.
ನಾನೇ ಮಾಡ್ತೀನಿ, ಇದೆ, ನಾನು ಮಾಡ್ತೀನಿ.
ನೀನೇ ಮಾಡು.
ಹಾ.
ಏಯ್, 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 ನೀನ್ ಮಾಡು, ಅಂದ್ರೆ
ಮೈ ಮೇಲೆ ಏನ್ ಬರ್ತಾ ಇರೋದು?
ಏನ್ ಇಲ್ಲಿ ಮೈ ಮೇಲೆ ಬಂದಿ?
ಗುಡ್ ಮಾರ್ನಿಂಗ್ ಕರ್ನಾಟಕ ಮಾಧ್ಯಮ ಮಿತ್ರರಿಗೆ ನಮಸ್ಕಾರ. ಆ, ಇವತ್ತು ಒಂದನೇ ತಾರೀಕು. ನಾನು ನನ್ನ ಮನೆ ಹತ್ರ ಇದ್ದೀನಿ. I'm just standing in front of my home, okay. ಇವತ್ತು ಸಂಜೆ ಒಂದು ಎಂಟು ಗಂಟೆನಲ್ಲಿ ಸೋಕಾಲ್ಡ್ ಒಂದು ಇಪ್ಪತ್ತು ಜನ ಮಚ್ಚು, ಲಾಂಗು, ದೊಣ್ಣೆ ಎತ್ಕೊಂಡು, ಆರ್ಮ್ಸ್ ಎಕ್ವಿಪ್ಡು, ಮೋಸ್ಟ್ಲಿ ಗನ್ನು ಇತ್ತು ಅನಿಸುತ್ತೆ. ಓಕೆ, ಇದು ನಮ್ಮ ಮನೆ. ಓಕೆ, ಲಾಂಗ್ ಎಲ್ಲ ಎತ್ಕೊಂಡು ಇದೇ ಜಾಗದಲ್ಲಿ ಅಟ್ಯಾಕ್ ಮಾಡೋಕ್ಕೆ ಬಂದಿದ್ರು. ಆನ್ ಟೈಮ್ ನಾನು ಕೊಡಗೇಲಿ ಪೋಲೆ ಕಂತ್ರಿ ಪೊಲೀಸರಿಗೆ ಹೇಳಿದೆ. ಕಂತ್ರಿ ಯಾಕೆ ಹೇಳ್ತೀನಿ ಅಂತಂದರೆ, ನಾನು ವ- ಏನೋ ಹೊಯ್ಸಳಕ್ಕೆ ಫೋನ್ ಮಾಡಿ ಅರ್ಧ ಗಂಟೆ ಆದಮೇಲೆ ಬಂದವ್ರೆ. ಮೋಸ್ಟ್ಲಿ ಜಗದೀಶನ್ ಮರ್ಡರ್ ಮಾಡ್ಬಿಡ್ಲಿ, ಆಮೇಲೆ ಹೋಗೋಣ ಅಂತ ಲೇಟಾಗಿ ಬಂದವ್ರೆ. ನಾನು ಹೊಯ್ಸಳಕ್ಕೆ ಫೋನ್ ಮಾಡಿದ್ಮೇಲೆ, ಆ, ಇದು ಕಂಟ್ರೋಲ್ಗೆ ಫೋನ್ ಮಾಡಿ ಅರ್ಧ ಗಂಟೆ ಬಂದಿದ್ದಾರೆ. ಹೆಚ್ಚು ಕಮ್ಮಿ ಇಪ್ಪತ್ತು ಜನ ಇದ್ದರು. They claim to be B J P, okay. ಆಮೇಲೆ ಎಲ್ಲ ಭದ್ರಪಲ್ಲಿ ಹೋಗ್ಬಿಟ್ಟು ಎಲ್ಲ ಸ್ಲಮ್ ಹುಡುಗರು. They all ಎಲ್ಲ ಟೂ ವೀಲರ್ಸಲ್ಲಿ ಬಂದಿದ್ರು. ಒಂದು ಇಪ್ಪತ್ತು ಇಪ್ಪತ್ತೈದು ಜನ ಇದ್ದರು. ಯಾಕೋ ನಮ್ಮ ಬೊಮ್ಮಾಯಿ ಬಗ್ಗೆ ಯಾಕೆ ಮಾತಾಡಿದ್ದು ಅಂತ ಕಿರ್ಚಾಡಿದ್ರು. ಅಷ್ಟೊತ್ತಿಗೆ ಮೊಬೈಲ್ ಎತ್ಕೊಂಡು ರೆಕಾರ್ಡ್ ಮಾಡೋಷ್ಟೊತ್ತಿಗೆ ಅವರು ಅಲರ್ಟ್ ಆಗಿಬಿಟ್ಟು ಮಾಡ್ಬಿಟ್ರು. ಆಮೇಲೆ ನಾವು ನಾವು ಅಲ್ಲ, ನಾನು ಪೊಲೀಸ್ ಫೋನ್ ಮಾಡ್ತೀನಿ ಅಂತ ಅವ್ನು ಹೇಳ್ತಾನೆ ಒಬ್ಬನದ್ರಲ್ಲಿ, ಏ ಇನ್ಸ್ಪೆಕ್ಟರ್ ಮಹೇಶ ನಮಗೆ ಗೊತ್ತು ಬಿಡು, ಆ, ನಮ್ಮ ಏನೋ ಎಂ ಪಿ ಶೋಭಾ ಕರಂದ್ಲಾಜೆನೆ ಹಾಕ್ಸ್ಕೊಂಡ್ರದು ಅಂತಾರೆ. ಸೊ ನನಗೇನು ಅನ್ಸಿತ್ತು ಅಂತಂದರೆ, and they also claim that ಏನೋ ನಾವು ಈ X C M C D ಬಗ್ಗೆ ಎಕ್ಸ್ಪೋಸ್ ಮಾಡೋದಕ್ಕೆ ಕೋಪ ಇದೆ ಅವ್ರಿಗೆ. And they I don't know what was their intention, but ಒಂದಂತೂ ನಿಜ, ಅದು ನಿಜ ಅಂತೂ ಅವರು ಒಳ್ಳೇದಂತೂ ಮಾಡಕ್ಕೆ ಬಂದಿರಲಿಲ್ಲ.